ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಧೈರ್ಯದ ಕೊರತೆಯೇ ನಮ್ಮನ್ನು ಉತ್ತುಂಗಕ್ಕೇರಿಸುವುದನ್ನು ತಡೆಯುತ್ತದೆ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ಸೆಂಟ್ರಲ್ ಬ್ಯಾಂಕ್ನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಯೂಟ್ಯೂಬ್ ಬಾಕ್ಸನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಸುದ್ದಿಗಳು ನಿಮ್ಮ ಸ್ನೇಹಿತರುಗಳಿಗೆ, ಸಹೋದರ ಸಹೋದರರಿಗೆ, ಗೆಳೆಯರಿಗೆ, ಗೆಳತಿಯರಿಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಈ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ. ನನ್ನದೊಂದು ವಿಶೇಷ ಮನವಿ, ಗ್ರಾಮೀಣ ಪ್ರದೇಶಕ್ಕೆ ಅತಿ ಹೆಚ್ಚಾಗಿ ಈ ವಿಡಿಯೋ ತಲುಪಬೇಕು. ಹಾಗಾಗಿ ಗ್ರಾಮೀಣ ಪ್ರದೇಶದಲ್ಲಿರುವಂಥ ನಿರುದ್ಯೋಗ ಯುವಕ ಮತ್ತು ಯುವತಿಯರಿಗೆ ಈ ವಿಡಿಯೋ ಲಿಂಕ್ಗಳನ್ನು ತಪ್ಪದೇ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ, ಸೆಂಟ್ರಲ್ ಬ್ಯಾಂಕ್ನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳು ಈ ಥರ ಇದೆ ಸ್ನೇಹಿತರೆ. ನೇಮಕಾತಿ ಇಲಾಖೆ ಬಂದು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ. ಹುದ್ದೆಯ ಹೆಸರು ಸಫಾಯಿ ಕರ್ಮಚಾರಿ ಹುದ್ದೆಗಳು. ಹುದ್ದೆಗಳ ಸಂಖ್ಯೆ ನಾನ್ನೂರ ಎಂಬತ್ನಾಲ್ಕು ಹುದ್ದೆಗಳಿದೆ. ಇದಕ್ಕಾಗಿ ನೀವು ಓದಬೇಕಾಗಿರೋದು ಕೇವಲ ಹತ್ತನೇ ತರಗತಿ ಪಾಸಾಗಿದ್ರೆ ಸಾಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ತತ್ಸಮಾನ ಪರೀಕ್ಷೆಯನ್ನು ಬರೆದಿದ್ರೆ ಸಾಕು, ಇಲ್ಲಿ ಕೆಲಸವನ್ನು ಪಡ್ಕೊಳ್ಬೋದಾಗಿದೆ ಸ್ನೇಹಿತರೆ. ಇದಕ್ಕೆ ವಯಸ್ಸಿನ ಮಿತಿ ಬಂದು ಹದಿನೆಂಟು ವರ್ಷ ತುಂಬಿರಬೇಕು, ಇಪ್ಪತ್ತಾರು ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ನೇಮಕಾತಿ ವಿಧಾನ ಬಂದು ಆಯ್ಕೆ ಪ್ರಕ್ರಿಯೆ ಆನ್ಲೈನ್ ಪರೀಕ್ಷೆ ಮತ್ತು ಸ್ಥಳೀಯ ಭಾಷಾ ಪರೀಕ್ಷೆಯನ್ನು ಒಳಗೊಂಡಿರುತ್ತದೆ ಅಂತ ಹೇಳ್ತಾರೆ. ಲೋಕಲ್ ಲ್ಯಾಂಗ್ವೇಜು ಮತ್ತು ಆನ್ಲೈನಲ್ಲಿ ಎಕ್ಸಾಮ್ ನಡೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ವೆಬ್ಸೈಟ್ ಮೂಲಕನೇ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ತಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಒಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ತನಕ, ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕನೂ ಕೂಡ ಸಮಯ ಇದೆ. ಒಂಬತ್ತನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕನೂ ಸಮಯ ಇದೆ. ವೆಬ್ಸೈಟ್ ಬಂದು W W dot central bank of India dot co dot in ವೆಬ್ಸೈಟನ್ನು ಪ್ರವೇಶ ಮಾಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ನೀವೀಗ ನೋಡ್ತಾ ಇದ್ರೆ ಇದೇ central bank of India website. ನಿಮಗಾಗಿ ಮತ್ತೆ ನಾನು ಗೂಗಲ್ ಕ್ರೋಮ್ ಮೂಲಕ ಇದನ್ನು ಹೇಗೆ ಓಪನ್ ಮಾಡೋದು ಅಂತ ತೋರಿಸ್ತೀನಿ. ನಿಮ್ಮ ಮೊಬೈಲ್ನಲ್ಲಿರುವಂಥ Google Chrome web browser open ಮಾಡಿ. ಇದೇ ನಿಮ್ಮ ಗೂಗಲ್ ವೆಬ್ ಬ್ರೌಸರ್ ಆದ ಗೂಗಲ್ ಸರ್ಚ್ ಇಂಜಿನಲ್ಲಿ ಇದ್ದೀರಾ. ಇಲ್ಲಿ ಟೈಪ್ ಮಾಡಿ ಸೆಂಟ್ರಲ್ ಬ್ಯಾಂಕ್ ಅಂತ. ನೋಡಿ ಸ್ನೇಹಿತರೆ, ಸೆಂಟ್ರಲ್ ಬ್ಯಾಂಕ್ ಅಂತ ಟೈಪ್ ಮಾಡ್ತಿದ್ದಂಗೆ ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಬರ್ತಾ ಇದೆ central bank of India dot co dot in ಅಂತ. ಇದ್ರ ಮೇಲೆ ಸಿಂಗಲ್ ನೀವು ಟಚ್ ಮಾಡಿದ್ರೆ ಸಾಕು, ಸೆಂಟ್ರಲ್ ಬ್ಯಾಂಕಿಂದ ಅಧಿಕೃತವಾದಂಥ ಸುದ್ದಿನೋ ಇಲ್ವೋ ಅಂತ ಹೇಳಿ ತೋರಿಸುತ್ತೆ. ಈಗ ಓಪನ್ ನಿಮಗೆ ಕಾಣಿಸ್ತದೆ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕೃತವಾದಂಥ ವೆಬ್ಸೈಟ್ ಇದು. ಇದ್ರ ಮೇಲೆ ಟಚ್ ಮಾಡ್ತಿದ್ದಂಗೆ ನಮಗೆ ನೇರವಾಗಿ ಕರ್ಕೊಂಡ್ಬರುತ್ತೆ. ಇದು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕೃತವಾದಂಥ ಮುಖಪುಟ. ಇದರಲ್ಲಿ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ, ಒಮ್ಮೆ ನೀವು ನೋಡ್ಕೊಳ್ಳಿ. ನಿಮಗೆ ಬೇಕಾಗಿರೋ ಸುದ್ದಿ ಬಂದು ಇಲ್ಲಿದೆ ಸ್ನೇಹಿತರೆ, ಸ್ವಲ್ಪ ಗಮನಿಸಿ. ನಿಮ್ಮ ಮೊಬೈಲ್ನ ಸ್ವಲ್ಪ ಸ್ಕ್ರೀನ್ ದೊಡ್ಡಕ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇದ್ದಾರೆ ಕೆರಿಯರ್ಸ್ ಅಂತ ಇದೆ ನೋಡಿ, ಕೆರಿಯರ್ಸ್ ವಿತ್ ಅಸ್ ಅಂತ ಇದೆ. ಇದರಲ್ಲಿ ಮೂರನೇ ಆಪ್ಷನ್ನು ಕರೆಂಟ್ ವೇಕೆನ್ಸೀಸ್ ಅಂತ. ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ಇದ್ರ ಮೇಲೆ ಟಚ್ ಮಾಡ್ತಾ ಇದ್ದಂಗೆ ನಿಮಗೆ ಕರೆಂಟ್ ವೇಕೆನ್ಸೀಸ್ ಏನು ಕರೆದಿದ್ದಾರೆ ಅದ್ರದ್ದು ಒಂದು ಲಿಂಕ್ ಓಪನ್ ಆಗುತ್ತೆ, ನೀವು ನೋಡ್ಬೋದು ಸ್ನೇಹಿತರೆ. ಇಲ್ಲಿದೆ notification for recruitment of Safai Karmachari cum sub staff and sub staff two thousand twenty four twenty five ಅಂತ ಕರೆದಿದ್ದಾರೆ. ಇದಕ್ಕೆ ಲಾಸ್ಟ್ ಡೇಟ್ ಒಂಬತ್ತು ಜನವರಿ ಅಂತ ಹೇಳಿದರೆ click here for more details ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮ್ಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ನೋಡ್ಬೋದು, ಇಲ್ಲಿದೆ ನೋಡಿ, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕರೆದಿರುವಂಥ ಅಧಿಕೃತವಾದಂಥ ಪಿ ಡಿ ಎಫ್ ಇದು. ಇದನ್ನು ನೋಡ್ಕೊಳ್ಬೋದು ಸ್ನೇಹಿತರೆ. ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದರೆ click here for recruitment Safai ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಇದ್ರ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದಂಗೆ ನಮಗೆ ಆನ್ಲೈನಲ್ಲಿ ಅರ್ಜಿಯನ್ನು ಹೇಗೆ ಹಾಕೋದು ಅಂತ ತೋರಿಸುತ್ತೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಒಮ್ಮೆ ನೀವು ಇದನ್ನು ಸಂಪೂರ್ಣವಾಗಿ ಗಮನಿಸಿ ಸ್ನೇಹಿತರೆ.
ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ಸಫಾಯಿ ಕರ್ಮಚಾರಿಯ ಸಂಪೂರ್ಣವಾದ ಪಿ ಡಿ ಎಫ್ ಇಲ್ಲಿ ಕೊಟ್ಟಿದ್ದಾರೆ. ಆನ್ಲೈನ್ ರಿಜಿಸ್ಟ್ರೇಷನ್ ಡೇಟ್ ಯಾವಾಗ ಅಂತ ಹೇಳಿದ್ದಾರೆ. ಹಾಗೆ ಆನ್ಲೈನ್ ಪೇಮೆಂಟ್ ಡೀಟೇಲ್ಸನ್ನು ಕೂಡ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗ, ಎಲ್ಲಿಂದ ಎಲ್ಲಿ ತನಕ ಅಂತಲೂ ಕೂಡ ಸಮಗ್ರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಅನ್ನು ಒಮ್ಮೆ ಸಂಪೂರ್ಣವಾಗಿ ಗಮನಿಸಿ ಸ್ನೇಹಿತರೆ. ಹಾಗೆ ಇಲ್ಲಿ ನಿಮ್ಮ ಸ್ಕೇಲ್ ಆಫ್ ಪೇಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಹದಿನಾಲ್ಕು ಸಾವಿರದ ಐದುನೂರು ಒಂದು ಬೇಸಿಕ್ ಇದೆ. ಹಾಗೆ ಇಪ್ಪತ್ತೈದು ಸಾವಿರದ ನಾನ್ನೂರು ಕೂಡ, ಇಪ್ಪತ್ತೈದು ಸಾವಿರದ ನೂರ ನಲವತ್ತೈದು ಕೂಡ ಒಂದು ಬೇಸಿಕ್ ಕೊಟ್ಟಿದ್ದಾರೆ. ಸೊ ಹದಿನಾಲ್ಕು ಸಾವಿರದ ಐನೂರಿಂದ ಹದಿನಾರು ಸಾವಿರದ ಐನೂರು ಒಂದಾದರೆ ಇಪ್ಪತ್ತೆಂಟು ಸಾವಿರದ ನೂರ ನಲವತ್ತೈದು ರೂಪಾಯಿ ತನಕನೂ ಕೂಡ ನಿಮ್ಮ ಬೇಸಿಕ್ಕನ್ನು ಫಿಕ್ಸ್ ಮಾಡಿದರೆ. ಎಲಿಜಿಬಿಲಿಟಿ ಕ್ರೈಟೀರಿಯಾ ಹಾಕಿದ್ದಾರೆ, ಇದನ್ನು ಒಮ್ಮೆ ನೋಡ್ಕೊಳ್ಳಿ. ಕಟ್ ಆಫ್ ಡೇಟನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ನಿಮಗೆ ಇದಕ್ಕಾಗಿ ಏನು ಓದಬೇಕು ಅನ್ನೋದನ್ನು ಒಂದು ತೋರಿಸ್ಕೊಡ್ತೀನಿ ಸ್ನೇಹಿತರೆ, ಅದನ್ನು ನೋಡ್ಕೊಳ್ಳಿ. ಇದು ಬಹಳ ಬೇಸಿಕ್ ಇದೆ. ಎಸ್ ಎಸ್ ಎಲ್ ಸಿಯಲ್ಲಿ ಕರೆದಿರೋದ್ರಿಂದ ತುಂಬ ಕಡಿಮೆ ಸಿಲೆಬಸ್ ಇರುತ್ತೆ. ಇದನ್ನು ನೀವು ಆರಾಮಾಗಿ ಈ ಪರೀಕ್ಷೆನ ಪಾಸ್ ಮಾಡ್ಬೋದು. ಸುಮಾರು ನಾನ್ನೂರ ಎಂಬತ್ತಕ್ಕೂ ಅಧಿಕ ಹುದ್ದೆಗಳನ್ನು ಕರೆದಿದ್ದಾರೆ. ಎಕ್ಸ್ ಸರ್ವಿಸ್ ಮನ್ ಡೀಟೇಲ್ಸ್ ಇದೆ. ಸೊ ಸ್ವಲ್ಪ ಈ ಪಿ ಡಿ ಎಫ್ ಅನ್ನು ಸ್ಕ್ರಾಲ್ ಮಾಡ್ಕೊಂಡು ಬಂದರೆ ಸ್ನೇಹಿತರೆ ನಿಮಗೆ ಕಾಣುತ್ತೆ. ಇಲ್ಲಿದೆ ನೋಡಿ, ಸೆಲೆಕ್ಷನ್ ಪ್ರೊಸೀಜರ್ ಅಂತ ಕೊಟ್ಟಿದ್ದಾರೆ, ಪ್ರೊಸೆಸ್ ಕೊಟ್ಟಿದ್ದಾರೆ. ಇಂಗ್ಲೀಷ್ ನಾಲೆಡ್ಜ್ ಇದೆ, ಹತ್ತು ಮಾರ್ಕ್ಸ್ ಇದೆ. ಜನರಲ್ ಅವೇರ್ಸ್ ಇಪ್ಪತ್ನಾ ಜನರಲ್ ಅವೇರ್ನೆಸ್ ಇಪ್ಪತ್ತು ಮಾರ್ಕ್ಸ್ ಇದೆ. ಹಾಗೆ ಅರ್ಥಮೆಟಿಕ್ಕಿಗೆ ಇಪ್ಪತ್ತು ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೊ ಹೀಗೆ ರೀಸನಿಂಗಿಗೆ ಇಪ್ಪತ್ತು ಮಾರ್ಕ್ಸ್, ಒಟ್ಟು ಎಪ್ಪತ್ತು ಅಂಕಗಳು ತೊಂಬತ್ತು ನಿಮಿಷದಲ್ಲಿ ಎಕ್ಸಾಮ್ ನಡೆಯುತ್ತೆ. ಸೊ ಇದು ಪಿ ಡಿ ಎಫ್ ಅನ್ನು ನೀವು ಒಂದ್ಸಲಿ ಪೂರ್ತಿ ಅಧ್ಯಯನ ಮಾಡಿಕೊಂಡ್ರೆ ಇದಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ಮಾಹಿತಿಗಳು ನಿಮಗೆ ಇದರಲ್ಲಿ ಸಿಗುತ್ತೆ. ಇದ್ರ ಮೂಲಕ ನೀವು ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಈಗ ನಾನು ಮುಖಪುಟಕ್ಕೆ ಬರ್ತೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. ಇದ್ರ ಮೇಲೆ ಜಸ್ಟ್ ನೀವು ಒಂದು ಟಚ್ ಮಾಡಿದ್ರೆ ಸಾಕು, ಲಿಂಕ್ಗಳು ನೇರವಾಗಿ ಓಪನ್ ಆಗುತ್ತೆ. So open in new link ಅಂತ ಕೊಡಿ. ಅಪ್ಲಿಕೇಶನ್ ಹೇಗೆ ಹಾಕೋದು ಅನ್ನೋ ಸಮಗ್ರವಾದ ಮಾಹಿತಿ ಇಲ್ಲಿ ಬರುತ್ತೆ ಸ್ನೇಹಿತರೆ, ನೋಡ್ಬೋದು. ಇದು ಆಲ್ರೆಡಿ ರಿಜಿಸ್ಟರ್ಡ್ ಆಗಿದ್ರೆ ಅವರಿಗೆ click here for new registration ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಹೊಸದಾಗಿ ಇವತ್ತೇ ವಿಡಿಯೋ ನೋಡ್ತಿರೋರಾದ್ರೆ click here for new registration ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಬೇಸಿಕ್ ಡೀಟೇಲ್ಸ್ಗಳನ್ನ ಕೇಳಿದರೆ ಇದನ್ನೆಲ್ಲ ತುಂಬಿ ನೆಕ್ಸ್ಟ್ ಸೇವ್ ನೆಕ್ಸ್ಟ್ ಅಂತ ಕೊಟ್ಟರೆ ಸ್ಟೆಪ್ ನಂಬರ್ ಟೂ ಬರುತ್ತೆ, ಫೋಟೋ ಮತ್ತು ಸಿಗ್ನೇಚರ್ಗೆ. ಸೊ ಇಲ್ಲೂ ಕೂಡ ನಿಮ್ಮ photo, thumb impression, photo size ಏನೇನು ಇರಬೇಕು ಅಂತ ಹೇಳುತ್ತೆ. ಆಮೇಲೆ ಸ್ಟೆಪ್ ತ್ರೀ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಕೇಳುತ್ತೆ. ಹಾಗೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಇದೆಲ್ಲ ಆದ ನಂತರ ಅಪ್ಲೋಡ್ ಆಗುತ್ತೆ ಸ್ನೇಹಿತರೆ. ಆ ನಂತರದಲ್ಲಿ ನೀವು ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಪಿ ಡಿ ಎಫ್ ಮೂಲಕ ಪ್ರಿಂಟ್ ತಗೊಂಡು ನೀವು ಸೈಬರ್ ಸೆಂಟ್ರಲ್ಲಿ ಅಥವಾ ನಿಮ್ಮನೇಲಿ ಪ್ರಿಂಟರ್ ಇದ್ದರೆ ಅಥವಾ ನೀವು ಕೆಲಸ ಮಾಡೋ ಜಾಗದಲ್ಲಿ ಪ್ರಿಂಟರ್ ಇದ್ದರೆ ಅಲ್ಲಿ ಪ್ರಿಂಟ್ಔಟ್ಗಳನ್ನು ತಗೊಳ್ಬೋದಾಗಿದೆ ಸ್ನೇಹಿತರೆ. ಸೆಂಟ್ರಲ್ ಬ್ಯಾಂಕ್ನಲ್ಲಿ ಕರೆದಿರುವಂಥ ನಾನ್ನೂರಕ್ಕೂ ಹೆಚ್ಚು ಕಫಾಯಿ ಸರ್ಮ ಕರ್ಮಚಾರಿ ಹುದ್ದೆಗಳನ್ನು, ಸಬ್ ಸ್ಟಾಫ್ ಹುದ್ದೆಗಳನ್ನು ನಾನೀಗ ನಿಮಗೆ ನೀಡಿದ್ದೇನೆ. ಈ ಹುದ್ದೆಗಳು ಖಂಡಿತವಾಗಿ ನಿಮಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ, ಯಾಕೆಂದರೆ ಎಸ್ ಎಸ್ ಎಲ್ ಸಿ ಮೇಲೆ ಕರೆದಿದ್ದಾರೆ, ಹಾಗಾಗಿ ಇದನ್ನು ನೀವು ಬಳಸ್ಕೊಳ್ಳಿ ಸ್ನೇಹಿತರೆ. ಸಫಾಯಿ ಕರ್ಮಚಾರಿ ಹುದ್ದೆಗಳು ಸಬ್ ಸ್ಟಾಫ್ ಅಂತ ಇದನ್ನು ಕರೀತಾರೆ. ಎಸ್ ಎಸ್ ಎಲ್ ಸಿ ಮೇಲೆ ಇರೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಈ ಸುದ್ದಿಗಳೇನಾದರೂ ನಿಮ್ಮ ಸ್ನೇಹಿತರುಗಳಿಗೆ ಅನುಕೂಲ ಆಗುತ್ತೆ ಇದ್ದ ಅನ್ನೋದಿದ್ರೆ ಈ ಸುದ್ದಿ ಲಿಂಕ್ಗಳನ್ನು ಶೇರ್ ಮಾಡಿ. ನಾನು ವಿಶೇಷವಾದಂಥ ಮತ್ತೊಮ್ಮೆ ಮನವಿ ಏನು ಮಾಡ್ತೀನಿ ಅಂದರೆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಈ ಸುದ್ದಿಗಳು ತಲುಪಿಸ್ಲಿಕ್ಕೆ ಯಾವುದೇ ಮೀಡಿಯಾಗಳಿರಲ್ಲ. ಹಾಗಾಗಿ ನಾ ಈ ಚಾನಲ್ ಮೂಲಕ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಗ್ರಾಮೀಣ ಪ್ರದೇಶದಲ್ಲಿರುವಂಥ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಈ ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.